ಬಹಳ ಖುಷಿ ಆಗ್ತಾ ಇದೆ. ಪ್ರತಿ ಸಲ ಒಂದಿರುತ್ತೆ, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಬೇಕು ಅಂತ. ಇವತ್ತು ಭೈರಾದೇವಿ ಸಿನಿಮಾ ನೋಡಿದೀನಿ. ಬಹಳ ವರ್ಷದ ನಂತರ ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಬಹಳ ಬಹಳ ಖುಷಿ ಆಗ್ತಿದೆ. ನಾನು ಎಷ್ಟು thanks ಹೇಳಿದ್ರು ಸಾಲದು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅನ್ನೋ ಆಸೆ ಮತ್ತೆ ನನ್ನಲ್ಲಿ ಮೂಡ್ತಾ ಇದೆ. ಇವತ್ತು ನಾವು ಎಕ್ಸಾಮ್ ಬರ್ದಿದೀವಿ, ಅದ್ರ ರಿಸಲ್ಟ್ ಇವತ್ತು ಸಿಗ್ತಾ ಇದೆ ನಮ್ಗೆ. ಸೊ ಅನು ಅಕ್ಕ, ನೀವೇನ್ ಹೇಳ್ತೀರಾ?
ಮೇಡಮ್, ಎಲ್ಲ ಒಂದ್ ಕಡೆ ಆಪ್ತ ಮಿತ್ರ ಸಿನಿಮಾ ನೆನಪಿಸ್ತಾ ಇದೆ ಸಿನಿಮಾ. ಯಾಕಂದ್ರೆ ಆ ಥರ ದೊಡ್ಡ ಸಿನಿಮಾಗಳನ್ನ ಮರೆಯಾಗ್ಬಿಟ್ಟು ಮತ್ತೆ ವಾಪಸ್ ಬಂದೆ ಭೈರಾದೇವಿ.
ಹೌದು, ಹಾರರ್ ಜಾನರ್, ಬಟ್ ಆಪ್ತ ಮಿತ್ರ ಅನ್ನೋದೇ ಬೇರೆ ತರ ಇದೆ, ಭೈರಾದೇವಿ ಅನ್ನೋದೇ ಬೇರೆ ತರ ಇದೆ. ಸಿನಿಮಾದಲ್ಲಿ ಕಾಳಿ ಇರ್ಬೋದು, ಅಘೋರಿ ಇರ್ಬೋದು, ಇನ್ನೂ ಹಲವಾರು ಪಾತ್ರಗಳು ಸೀಕ್ರೆಟ್ ಆಗಿದೆ. ಸೊ ಇವತ್ತೆಲ್ಲ ರಿವೀಲ್ ಆಗಿದೆ. ನಂದು ಇನ್ನೊಂದು ಪಾತ್ರನೂ ಇದೆ. ಸೊ ಇವತ್ತು ಹೇಳ್ಕೋಬಹುದು, ಇಷ್ಟು ದಿವಸ ಹೇಳಕ್ ಆಗ್ತಾ ಇರಲಿಲ್ಲ. ಸೊ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎಲ್ಲಾ ಕಡೆನೂ. So thank you, thank you so much ಎಲ್ರಿಗೂ.
madam, ಅವತ್ತು ಹೇಳಿದ್ರಿ ಒಳ್ಳೆ ಸಿನಿಮಾ ಮಾಡಿದೀವಿ, ಅಕಸ್ಮಾತ್ ಸೋತ್ರೆ ಮತ್ತೆ ನಾನು ಸಿನಿಮಾ ಮಾಡಲ್ಲ ಅಂತ.
ತುಂಬಾ
ಇವತ್ತು ಈ ರೆಸ್ಪಾನ್ಸ್ ಎಷ್ಟು ಖುಷಿ ಕೊಡ್ತಾ ಇದೆ?
ಅವತ್ ಹೇಳಿದ್ದೆ ನಾನು, ಬಟ್ ಈ ಸಿನಿಮಾನ ಸೋಲಕ್ಕೆ ಜನಗಳು ಬಿಟ್ಟಿಲ್ಲ, ಗೆಲ್ಸಿದ್ದಾರೆ. ಖಂಡಿತವಾಗ್ಲೂ ಇನ್ನು ಒಳ್ಳೊಳ್ಳೆ ಸಿನಿಮಾಗಳನ್ನ ನನ್ನ ಪ್ರೊಡಕ್ಷನ್ ಇಂದ ಮತ್ತೆ ನಾನ್ ನಾಯಕಿಯಾಗಿ, ಬೇರೆಯವ್ರನ್ನ ನಾಯಕಿಯಾಗಿ, ನಾಯಕರನ್ನ, ಒಳ್ಳೊಳ್ಳೆ ನಟ ನಟಿಯರನ್ನ ನನ್ನ ಇಂಡಸ್ಟ್ರಿ, ನನ್ನ ಬ್ಯಾನರ್ ಮೂಲಕ ಕರ್ಕೊಂಡ್ ಬರ್ತೀನಿ ನಾನು.
ಮೇಡಮ್, ತುಂಬಾ ಕಷ್ಟಪಟ್ಟಂತ ಸಿನಿಮಾ ಹೀಗೆ ಹೇಗೆ ಅನಿಸ್ತಾ ಇದೆ?
ಹೌದು, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಗೊತ್ತಾ, ನಾವ್ ಇಷ್ಟು ಕಷ್ಟಪಟ್ಟು ಒಂದ್ ಸಿನಿಮಾ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ? ನಾನ್ ಮತ್ತೆ ಬಣ್ಣ ಹಚ್ಚಿದ್ದೆ ಜನರಿಗೋಸ್ಕರ. ಸೊ ಅವ್ರಿಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ನಾನು ಸಿನಿಮಾ ಮಾಡೋದ್ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಇವತ್ತೆಲ್ರೂ ನನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ಸಿನಿಮಾನ ಇಷ್ಟಪಟ್ಟಿದ್ದಾರೆ, ಅನು ಅಕ್ಕನ ಇಷ್ಟಪಟ್ಟಿದ್ದಾರೆ, ರಮೇಶ್ ಸರ್ ಕ್ಯಾರೆಕ್ಟರ್ ಇಷ್ಟಪಟ್ಟಿದ್ದಾರೆ, ಡೈರೆಕ್ಷನ್ ಇಷ್ಟಪಟ್ಟಿದ್ದಾರೆ. ಸೊ ಇವತ್ತು ನನಗೆ ಒಂದು ಹೇಗೆ ಹೇಳೋದು, ಈ ರೆಸ್ಪಾನ್ಸ್ ನೋಡ್ತಾ ಇರುವಾಗ ಆ ಖುಷಿನ ನನಗೆ ಯಾವ ರೀತಿ ಹೇಳ್ಕೋಬೇಕು ಅಂತಾನೆ ನನ್ಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟೊಳ್ಳೆ ರೆಸ್ಪಾನ್ಸ್ ಬಂದಿದೆ.
2 ಯಾವಾಗ?
ಸಾಂಗ್ ಬಗ್ಗೆ
2 ಯಾವಾಗ?
ಆದಷ್ಟು ಬೇಗ ಪಾರ್ಟ್ 2 ನಾವು ಅನೌನ್ಸ್ ಮಾಡ್ತೀವಿ.
ಅನು ಮೇಡಮ್ ಹೇಳಿ ನಿಮ್ಮ
ಸಾಂಗ್ ಬಂದಾಗ ವೈಬ್ರೇಷನ್ ಕ್ರಿಯೇಟ್ ಆಗಿದೆ, ಆ ಬಗ್ಗೆ ಸಾಂಗ್ ವೈಬ್ರೇಷನ್ ಕ್ರಿಯೇಟ್ ಆಗಿದೆ. ಸಾಂಗ್ ಬಂದಾಗ ಇಡೀ ವೈಬ್ರೇಷನ್ ಕ್ರಿಯೇಟ್ ಆಗಿದೆ ಥಿಯೇಟರ್ ಅಲ್ಲಿ, ಆ ಬಗ್ಗೆ.
ಸಾಂಗ್ ಅಂದ್ರೆ ಇವಾಗ ಯಾರ್ಯಾರು ದೇವ್ರನ್ನ ತುಂಬಾ ಭಯ ಭಕ್ತಿಯಿಂದ ಇದ್ ಮಾಡ್ತಾರೆ ಇವಾಗ ನೋಡಿ, ನಾನು ದೇವಿನ ತುಂಬಾ ಪೂಜಿಸ್ತೀನಿ. ಸೊ ಅಂತವ್ರಿಗೆ ಆ ತರ ಸಾಂಗ್, ದೇವಿ ಸಾಂಗ್, ಅಗೋರಿ ಸಾಂಗ್ ಇಷ್ಟ ಪಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಇನ್ನೊಂದು ಸಾಂಗು ಇದೆ, ಡ್ಯುಯೆಟ್ ಸಾಂಗ್, ಅದನ್ನ ಇವಾಗ ನೋಡಿದೀರಾ, ಕಲರ್ಫುಲ್ಲು ಇದೆ. ಒಂದು ಸ್ಟೋರಿ ಜೊತೆಗೆ ಈ ಕಾಳಿ ಇರ್ಬೋದು, ಅಗೋರಿ ಇರ್ಬೋದು, ಒಂದು ಕತೆ ಜೊತೆಯಲ್ಲಿ ಹೋಗ್ತಾ ಇರತ್ತೆ.
ಮ್ಯಾಮ್, ಸಿನಿಮಾ ಆದ್ಮೇಲೆ ಪೂಜಾ ಹವನ ಎಲ್ಲ ಜಾಸ್ತಿ ಆಗಿದೆ, ಏನಾದ್ರು ತೊಂದರೆ ಆಗ್ತಾ ಇದೆಯಾ ಹೇಗೆ ಅಂತ?
ಅಂದ್ರೆ ತೊಂದರೆಗಳು ಬಹಳಷ್ಟು ಆಗಿದೆ ಈ ಸಿನಿಮಾಗೆ. ಯಾಕಂದ್ರೆ ರಿಲೀಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೋ ಸಲ ನಾವು ರಿಲೀಸ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ನಮ್ಗೆ ಏನೋ ಒಂದು ಅಡಚಣೆಗಳು ಬರೋದು. ಹಾಗಾಗಿ ನಾನು ಎಲ್ಲೋ ಯೋಚನೆ ಮಾಡ್ತಾ ಇದ್ದೆ, ಆ ಕಾಳಿ ಗೆಟಪ್ ಹಾಕಿರೋದ್ರಿಂದ ಏನಾದ್ರೂ ನಮ್ಗೆ ಅಡಚಣೆಗಳು ಬರ್ತಾ ಇದೆಯಾ ಅಂತ. ಹಾಗಾಗಿ ನಿನ್ನೆ ನಾನು ಆ ಕಾಳಿ ಅಮ್ಮನ ದೇವಸ್ಥಾನದಲ್ಲಿ ಆ ಪೂಜೆ ಎಲ್ಲ ಮಾಡಿ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ವ್ರತದಲ್ಲಿದ್ದೀನಿ. ಆಕ್ಚುಲಿ ನಾನೀಗ ವ್ರತ ಮಾಡ್ತಾ ಇದ್ದೀನಿ ಸಿನಿಮಾ ಸಕ್ಸಸ್ ಆಗ್ಲಿ ಅಂತ. ಯಾಕಂದ್ರೆ ಇವತ್ತಿಂದ ನವರಾತ್ರಿ ಸ್ಟಾರ್ಟ್, ದಸರಾ ಶುರು ಆಗಿದೆ. ಸೊ ನಮ್ಮ ದಸರಾ ಟೈಮಲ್ಲಿ ನಮ್ಮ ಮನೇಲೂ ಕೂಡ ವಿಗ್ರಹ ಇಡ್ತೀವಿ. 9 ದಿವಸ ಏನು ಪೂಜೆ, ನೈವೇದ್ಯ ಈ ತರದೆಲ್ಲ ನಮ್ಮ ಮನೇಲೂ ದಿನನಿತ್ಯ ಪೂಜೆ ನಡೀತಾ ಇರುತ್ತೆ, ಬೆಳಿಗ್ಗೆ ಸಂಜೆ ಎಲ್ಲ.
ಎಲ್ಲೋ ಒಂದ್ ಕಡೆ ದೇವಿನ ಒಂದು ಮತ್ತೆ ಕನೆಕ್ಟ್ ಆಗ್ತದೆ, ದೇವಿ ಆರಾಧನೆ
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಗೊತ್ತಿಲ್ದಿರ ಒಂದು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಕರೆಕ್ಟ್ ಆಗಿ ಆ ದಸರಾ ಶುರು ಆಗೋ ದಿವಸನೇ ಇವತ್ತೇ ಶುರು ಆಗಿದೆ, ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ. ಸೊ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಪವರ್ ಇದೆ ಈ ಸಿನಿಮಾದಲ್ಲಿ ಅಂತ ನನಗೆ ಅನಿಸ್ತಾ ಇದೆ.
ತುಂಬಾ ದಿವಸದ ನಂತರ ಥಿಯೇಟರ್ ಬರ್ತಾ ಇದ್ದೀರಾ.
ಓ ಸೂಪರ್ ಸೂಪರ್, ಸಕ್ಕತ್ತಾಗಿದೆ ರೆಸ್ಪಾನ್ಸ್. ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ನಾನು ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನನ್ನ ಸಿನಿಮಾನ ಯಶಸ್ಸು ಮಾಡಿಕೊಟ್ಟಿದ್ದಕ್ಕೆ. ಆಲ್ರೆಡಿ ಯಶಸ್ಸಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ ಅವ್ರ ರೆಸ್ಪಾನ್ಸ್ ನೋಡುವಾಗ. ಇನ್ನೇನಿದ್ರು ನೀವೇ ಹೇಳಬೇಕು.
OTT ಆಮೇಲೆ ಇದೆಲ್ಲ ಆಗಿದೆ.
ಮ್ಯಾಮ್, ಇವಾಗ ರಮೇಶ್ ಸರ್ ಅಮೃತ ವರ್ಷಿಣಿ ಆತರ ಶೇಡಲ್ಲಿ ಕಾಣಿಸ್ಕೊಳ್ಳೋದು ಈ ಸಿನಿಮಾದಲ್ಲೇ. ಅಫ್ಕೋರ್ಸ್ ಒಂದು ಹೀರೋ ಹೀರೋಯಿನ್ ಇದ್ದಾಗ ಒಂದೆರಡು ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕೆ ಹಿಂದೇಟ್ ಹಾಕ್ತಾರೆ. ಸೊ ಅವ್ರು ಹಿಂದೇಟ್ ಹಾಕಿಲ್ಲ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಯಾಕಂದ್ರೆ ಸೆಕೆಂಡ್ ಹಾಫ್ ಎಲ್ಲ ಅನು ಅಕ್ಕ ಮತ್ತೆ ರಮೇಶ್ ಸರ್ ಕ್ಯಾರಿ ಮಾಡ್ಕೊಂಡು ಹೋಗೋ ಸಿನಿಮಾನ. ಎಮೋಷನಲ್ ಇರ್ಬೋದು, ಆ ವಿಲನ್ ಇದಿರ್ಬೋದು. ಸೊ ಇನ್ನೂ ತುಂಬಾ ಜನ ಸಿನಿಮಾ ನೋಡಿಲ್ಲ. ಸೊ ಈಗಲೇ ನಾನು ಅದ್ರ ಬಗ್ಗೆ ತೀರಾ ಹೇಳೋದು ಬೇಡ, ಸಿನಿಮಾ ಬಂದು ಸಿನಿಮಾ ನೋಡ್ಬಿಟ್ಟು ಅವರ ರೆಸ್ಪಾನ್ಸ್ ಹೇಳಲಿ.
ನೀವು ಪರ್ಸನಲಿ ಹಾರರ್ ಸಿನಿಮಾಗಳನ್ನ ತುಂಬಾ ಇಷ್ಟಪಡ್ತೀರಾ? ಈ ಅತಿಮಾನುಷ ಶಕ್ತಿಗಳ ಬಗ್ಗೆ ಪರ್ಸನಲಿ ಏನ್ ಹೇಳ್ತೀರಾ?
ನನಗೆ ಆ ಥರ ಅನುಭವಗಳು ಬಹಳ ನಡೆದಿದೆ. ಸೊ ಅದ್ರ ಬಗ್ಗೆ ನಾನು ಎಷ್ಟು ಪಾಸಿಟಿವ್ ಎನರ್ಜಿ ಇದೆ ಅಂತ ನಂಬ್ತೀನಿ, ಅಷ್ಟೇ ನೆಗೆಟಿವ್ ಎನರ್ಜಿ ಕೂಡ ಇದೆ ಅಂತ ನಾನು ನಂಬ್ತೀನಿ. ಸೊ ನನಗೆ ಆ ರೀತಿ ಅನುಭವ ಕೂಡ ಆಗಿದೆ ಲೈಫಲ್ಲಿ.
ಮೇಡಮ್ಗೆ ಅನು ಮೇಡಮ್.
ನಿಮ್ಮಿಬ್ಬರ ಕಾಂಬಿನೇಷನ್ ಎಲ್ಲಾ ಸಿನಿಮಾಗಳು ಹಿಟ್ಟು, ಆರ್ಟಿಸ್ಟ್ ಹೊಸ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬದ ದಿನ ಶಮಿಕಾ ಪ್ರೊಡಕ್ಷನ್ಸ್ ಇಂದ ನಮ್ಮ ರಾಧಿಕಾ ಬಹಳ ಒಂದು ಅದ್ಭುತವಾದ ಸಿನಿಮಾ ಭೈರಾದೇವಿನ ನಿಮ್ಮ ಮುಂದೆ ತಂದಿದ್ದಾರೆ. ಇವತ್ತು ಬಿಡುಗಡೆ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಇತ್ತು ಶೋಗೆ. ನಾನು ನನಗೆ ಜ್ಞಾಪಕನೇ ಇಲ್ಲ, ಸುಮಾರು 10-15 ವರ್ಷ ಆಗಿರ್ಬೇಕು ನಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಇವತ್ತು ಬಂದು ರಾಧಿಕಾ ಜೊತೆ ಸಿನಿಮಾ ನೋಡಿದೆ, ನಿಮ್ಮೆಲ್ಲರ ಜೊತೆ ನೋಡಿದೆ. ಎಲ್ಲರೂ ಬಹಳ ಇಷ್ಟಪಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಒಂದು ಕಲಾವಿದೆಯಾಗಿ ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದ ಪಾತ್ರವನ್ನ ಹಾಗೆ ಒಂದು ಅದ್ಭುತವಾದ ಸಿನಿಮಾವನ್ನ ರಾಧಿಕಾ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಮ್ಮೆ ಕೂಡ ಇದೆ. ನೀವೆಲ್ಲರೂ ಬಂದು ಥಿಯೇಟರ್ ಅಲ್ಲಿ ಈ ದಸರಾ ಟೈಮಲ್ಲಿ ಆ ದೇವಿ ಶಕ್ತಿ ಇರೋಂಥ ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ರಮೇಶ್ ಅವರು ನನ್ನ ಜೋಡಿನ ಇಷ್ಟಪಡೋರು ಈ ಸಿನಿಮಾ ಬಂದು ನೋಡಿ, ನಿಮ್ಗೊಂದು ಸ್ಪೆಷಲ್ ಸರ್ಪ್ರೈಸ್ ಇರತ್ತೆ.
ಸಾಯಿಸ್ಬಿಟ್ರು ಅಂತ ಬೇಜಾರಿದ್ಯಾ?
ಸೊ ಖಂಡಿತ ಇಲ್ಲ, ಒಂದು
ಸಾಯಿಸ್ಬಿಟ್ರು.
ನೀವು ರಿವೀಲ್ ಮಾಡಬೇಡಿ, ಇನ್ನು
ಸಿನಿಮಾ
ಮ್ಯಾಮ್, ನೀವು
ತುಂಬಾ ಜನ ಸಿನಿಮಾ
ಒಂದು ಸಿನಿಮಾ ಒಂದು ಪಾತ್ರ ಅಂದ್ಮೇಲೆ ಅದ್ರ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದ್ದೇ ಇರುತ್ತೆ, ಅದಿದ್ರೇನೆ ಮಜಾ. ಸೊ ರಮೇಶ್ ಅವರು ನಂದು ರಾಧಿಕಾದು ಏನ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಸಿನಿಮಾನಲ್ಲಿ ಖಂಡಿತ ಬಂದು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ರಾಧಿಕಾ ಅವ್ರಿಗೆ, ಅವ್ರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ಲ ಕನ್ನಡಿಗರು ದಸರಾ ಟೈಮಲ್ಲಿ ಬಹಳ ಧೈರ್ಯ ಇರುವಂತ ಇಂಥ ಹುಡುಗಿ ಕೈ ಹಿಡಿಬೇಕು. ಆಕೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಒಳ್ಳೊಳ್ಳೆ ಪಾತ್ರಗಳು ಮಾಡುವಂತ ಅವಕಾಶ ನೀವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಮ್ಯಾಮ್, ನೀವು ಸ್ವಂತ ಅಕ್ಕ ತಂಗಿ ಅಲ್ಲದೆ ಹೋದ್ರು ಹೆಂಗ್ ಆ ಸಿನಿಮಾದಲ್ಲಿ ನೀವು ಅಕ್ಕ ತಂಗಿನೇ. ಸೊ ನಿಮ್ಮಿಬ್ರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ ಸಿನಿಮಾದಲ್ಲಿ. ಆ ಅಕ್ಕ ತಂಗಿ ಬಾಂಧವ್ಯದ ಬಗ್ಗೆ ಹೇಳೋದಾದ್ರೆ?
ಸಿನಿಮಾದಲ್ಲ, ನಿಜ ಜೀವನದಲ್ಲೂ ಚೆನ್ನಾಗಿದೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸಿ, ಖಂಡಿತ ಬರೀ ಸಿನಿಮಾನಂತಲ್ಲ, ನಿಜ ಜೀವನದಲ್ಲೂ ನಮ್ಮ ಬಾಂಡಿಂಗ್ ಹಾಗೆ ಇದೆ. ತವರಿಗೆ ಬಾ ತಂಗಿ ನಾವು ಮಾಡ್ದಾಗಿಂದನೂ ತುಂಬಾ ಚಿಕ್ಕ ಹುಡುಗಿ ಅವಾಗ ರಾಧಿಕಾ, ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಇಲ್ಲಿ ನಾವು ನಮ್ ಜೊತೆ ಇಬ್ರಿಗೂ ತುಂಬಾ ಸೀನ್ಸ್ ಇದೆ ಒಟ್ಟಿಗೆ, ಒಂಥರ ಎಮೋಷನಲ್ ಸೀನ್ಸ್ ಎಲ್ಲ ತುಂಬಾ ಇದೆ. ಸೊ ಅದು ತುಂಬಾ ಎಂಜಾಯ್ ಮಾಡಿದೆ. ಬಟ್ ಒಬ್ಬ ಕಲಾವಿದೆಯಾಗಿ ನಾನು ಅವ್ರನ್ನ ಎಷ್ಟು ಅಪ್ರಿಶಿಯೇಟ್ ಮಾಡ್ತೀನೋ ಅದಕ್ಕಿಂತ ಒಬ್ಬ ಹೆಣ್ಣು ಮಗಳು ನಿರ್ಮಾಪಕಿಯಾಗಿ ನಾನು ಬಹಳ ಬಹಳ ಖುಷಿ ಪಡುವಂತ, ಹೆಮ್ಮೆ ಪಡುವಂತ ಒಂದು ವಿಷಯ ನನಗದು. So I wish the best.
madam, ಮಗಳು ಸಿನಿಮಾ ನೋಡಿದ್ರಾ ಅಂತ
ಮಗಳು ಮನೇಲಿ ನೋಡಿದ್ದಾರೆ, ಥಿಯೇಟರ್ ಬಂದು ಇನ್ನೂ ನೋಡಿಲ್ಲ. ಸೊ ಇವಾಗ ಸಿನಿಮಾದ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಮಗಳು ಅಂದಿದ ತಕ್ಷಣ ಎಲ್ಲ ಆ ಕಡೆನೇ ಡೈವರ್ಟ್ ಆಗ್ಬಿಡ್ತಾರೆ. ಎಲ್ಲ ಎಲ್ಲ ನೋಡಿದ್ದಾರೆ ಸಿನಿಮಾ.
ಮ್ಯಾಮ್, ಡ್ಯುಯಲ್ ರೋಲ್ ಎಲ್ಲೂ ಕನ್ಫ್ಯೂಷನ್ ಮಾಡಿಲ್ಲ. ಡ್ಯುಯಲ್ ರೋಲ್ ಇದ್ರು ಕೂಡ ಒಂದೊಂದ್ ಕಡೆ ಕನ್ಫ್ಯೂಷನ್ ಆಗುತ್ತೆ ಡಬಲ್ ಶೇಡ್ ಇದ್ದಾಗ.
ಹೌದು,
ಸೊ ಅದನ್ನ ಹೆಂಗ್ ನಿಭಾಯಿಸಿದ್ರು ಅಂತ ಡೈರೆಕ್ಟರ್ ಒಳ್ಳೆ.
ಅದು ಡೈರೆಕ್ಟರ್ ಟ್ಯಾಲೆಂಟ್. ಯಾಕಂದ್ರೆ ಇದು ನಾವ್ ಎಷ್ಟು ಕಷ್ಟ ಬಿಟ್ಟಿರ್ತೀವಿ ಅನ್ನೋದಕ್ಕಿಂತ ಅದಕ್ಕಿಂತ ಜಾಸ್ತಿ ಕಷ್ಟ ಡೈರೆಕ್ಟರ್ ಪಟ್ಟಿರ್ತಾರೆ. ಜೈ ಅವರೇ ಬನ್ನಿ.